And guys, ಏನ್ ನೀವೆಲ್ಲ ನನ್ಗೆಲ್ಲರೂ ಕ್ವೆಶನ್ ಒಂದೇ, ನೀವು ಪ್ರೆಗ್ನೆಂಟಾ ಗಗನ ಅಕ್ಕ ಪ್ರೆಗ್ನೆಂಟಾ ಗಗನ ಪ್ರೆಗ್ನೆಂಟಾ?
ಅಕ್ಕ ನೀವು ಪ್ರೆಗ್ನೆಂಟಾ? ಅಕ್ಕ ನೀವು ಪ್ರೆಗ್ನೆಂಟಾ? ಗಗನ ಪ್ರೆಗ್ನೆಂಟಾ? ಪ್ರೆಗ್ನೆಂಟಾ?
ಇಲ್ಲ.
ನಮ್ಮನ್ನ ನಮ್ಮ ಡಯಟ್ನೆಲ್ಲ ಹಾಳು ಮಾಡ್ತಾ ಇರೋದು ಇವ್ರು ನೋಡ್ಕೊಬಿಡಿ, ಭಾರತಿ ಅಂತ ಇವ್ರ ಹೆಸರು. ಚಂದು ನಮಗೆ ಬೆಣ್ಣೆಹಣ್ಣು ಹಾಲಿನ ಶೇಕ್ ಮಾಡ್ಕೊಟ್ಟಿದ್ದಾಳೆ.
ಇರಮ್ಮ, ಇದೆಲ್ಲ ಬರ್ತದೆ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ. ಹಾ, ಏ ಯಾಕೆ ಮನೆ ಹಾಳು ಮಾಡ್ತೀನಿ ನೀನು?
ಸಚಿನ್ ಇವಾಗ ಲಕ್ಷ್ಮೀ ಪಟಾಕಿ ಹೊಡಿತವ್ರೆ. ಓ
Happy Deepavali.
Hi hello guys, welcome back.
Welcome back to Saga Stories.
And ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
Deepavali ಹಬ್ಬದ ಶುಭಾಶಯಗಳು. Happy Deepavali Saga Stories family.
And ಯಾರ್ಯಾರು ಪಟಾಕಿ ಹೊಡಿತೀರಾ ಎಲ್ಲ ಹುಷಾರಾಗಿ ಹೊಡೀರಿ,
ಹುಷಾರಾಗಿ ಹೊಡೀರಿ, ಸೇಫಾಗಿ ಹೊಡೀರಿ, ಕಡಿಮೆ ಹೊಡೀರಿ.
ಹಾಂ ಸ್ವಲ್ಪ ಕಮ್ಮಿ ಹೊಡೀರಿ.
ಎಸ್
ಆಮೇಲೆ ಅನಿಮಲ್ಸ್ಗೆಲ್ಲ ಭಯ ಪಡಿಸ್ಬೇಡಿ.
ಎಸ್ ನಾವು ಕಮ್ಮಿ ಹೊಡಿಯೋಣ ಅಂತ ನೆನ್ನೆ ಎಲ್ಲ ಪಟಾಕಿ ತಂದಿದ್ದೀವಿ, ನೀವು ನೋಡಿರ್ತೀರಾ,
ಹೊಡಿಯೋ ಪ್ಲ್ಯಾನ್ ಇಲ್ಲ ಅಷ್ಟೊಂದು, ಆದರೆ ಫಸ್ಟ್ ದೀಪಾವಳಿ ನಮಗೆ ಒಂಚೂರು ಪಟಾಕಿ ಹೊಡೆಯೋಣ, ಇಬ್ರ ಜೊತೆಗೆ ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ.
ಪಟಾಕಿ ತಂದಿದ್ದೀವಿ. ಸೊ ಅದೇ ಪಟಾಕಿ ತಂದಿರೋ ಪಟಾಕಿಲಿ ಸ್ವಲ್ಪ ಆಯ್ಕೊಂಡು ಈಗ ನಾವು ಗಗನವರ ಅಮ್ಮನ ಮನೆಗೆ ಹೋಗ್ತಾ ಇದೀವಿ.
ಎಸ್, ಮೊದಲನೇ ದೀಪಾವಳಿ, ಅದಕ್ಕೆ ನಮ್ಮ ಮಮ್ಮಿ ಊರಿಗೆ ಕರೀತಾ ಇದ್ರು, ಬೇಡ ಮೈಸೂರು ಮನೇಲೇ ಮಾಡಿ ಅಂತ. ನಾವು ಮೈಸೂರು ಮನೆಗೆ ಹೋಗ್ತಾ ಇದ್ದೀವಿ, ಅವರು ಅಲ್ಲೇ ಇದ್ದಾರೆ. ಸೊ ಅಲ್ಲಿ ಹೋಗಿ ಸ್ವಲ್ಪ ಪಟಾಕಿ ಹೊಡೆದು ಮಜಾ ಮಾಡ್ಕೊಂಡು ವಾಪಸ್ ಬರಬೇಕು.
ಎಸ್, ವಾಪಸ್ ಬರ್ತೀವಿ. ಚಂದುನೇ ಇದ್ದಾಳೆ, ಚಂದು ಜೊತೆ ಎಲ್ಲ ಸ್ವಲ್ಪ ಪಟಾಕಿ ಹೊಡ್ಬಿಟ್ಟು ಮಸ್ತಿ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಆ್ಯಂಡ್ ಮೇಡಮ್ ಅವರ ಹಬ್ಬಕ್ಕೆ ಹೊಸ ಬಟ್ಟೆ ಹಾಕೊಂಡಿದ್ದಾರೆ ನೋಡಿ.
ಆ್ಯಂಡ್ <laughs> ಎಸ್, ಹೊಸ ಬಟ್ಟೆ.
ಈ ಬಟ್ಟೆ ನೀವು ನೋಡಿರಲ್ಲ, ಹೊಸ ಬಟ್ಟೆ, ನಂದು ಹೊಸ ಬಟ್ಟೆನೇ ಗೈಸ್, ಇವತ್ತು ಹಾಕೋತಾ ಇದೀನಿ ಫ್ರೆಶ್ ಆಗಿ.
ಆ್ಯಂಡ್ ಗೈಸ್, ಏನು ನೀವೆಲ್ಲ ನನಗೆ ಮುಖದಲ್ಲಿ ಗ್ಲೋ ಬಂದಿರೋದು, ನಾನು ಶುಗರ್ ತಿಂತಾ ಇಲ್ಲ ಅಷ್ಟೊಂದು, ಸಕ್ಕರೆ ಕಮ್ಮಿ ಮಾಡಿರೋದಕ್ಕೆ ಸ್ವಲ್ಪ ಗ್ಲೋ ಇದೆ.
<laughs> ನಿಜ ಗ್ಲೋ ಬಂದಿದೆ.
ಆಮೇಲೆ ಮುಖದಲ್ಲಿ ಸ್ವಲ್ಪ ಫ್ಯಾಟ್ ಕಮ್ಮಿ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ್ಯಂಡ್ ಸಣ್ಣ ಆಗಕ್ಕೆ ಡಯಟ್ ಮಾಡ್ತಿದ್ದೀನಿ. ಎಲ್ಲರೂ ಕ್ವೆಶನ್ ಒಂದೇ, ನೀವು ಪ್ರೆಗ್ನೆಂಟಾ ಗಗನ ಅಕ್ಕ ಪ್ರೆಗ್ನೆಂಟಾ ಗಗನ ಪ್ರೆಗ್ನೆಂಟಾ?
ಅಕ್ಕ ನೀವು ಪ್ರೆಗ್ನೆಂಟಾ? ಅಕ್ಕ ನೀವು ಪ್ರೆಗ್ನೆಂಟಾ? ಗಗನ ಪ್ರೆಗ್ನೆಂಟಾ? ಪ್ರೆಗ್ನೆಂಟಾ?
ಇಲ್ಲ, ನಾನು ಪ್ರೆಗ್ನೆಂಟ್ ಅಲ್ಲ,
ಪ್ರೆಗ್ನೆಂಟಾ? ಪ್ರೆಗ್ನೆಂಟಾ? ನಿಜ ಹೇಳು.
ನಾನು ಪ್ರೆಗ್ನೆಂಟ್ ಅಲ್ಲ. ಯಾದ್ರೆ ಎಲ್ಲ ಹೇಳ್ತೀವಿ, ಸದ್ಯಕ್ಕಿಲ್ಲ, ಸದ್ಯಕ್ಕೆ ಪ್ಲ್ಯಾನ್ ಮಾಡಿಲ್ಲ.
ಪ್ಲ್ಯಾನ್ ಮಾಡಿಲ್ಲ ಗೈಸ್, ಸದ್ಯಕ್ಕೆ ಪ್ಲ್ಯಾನ್ ಮಾಡಿಲ್ಲ.
ಸೊ ಹಾಂ
ಸದ್ಯಕ್ಕೆ ಇದ್ದಾಗ ನಾವೇ ನೀಟಾಗಿ ನಿಮಗೆಲ್ಲ ಹೇಳ್ತೀವಿ. ಆ್ಯಂಡ್
ಸೊ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಫೋಟೋಗೆ, ಆಮೇಲೆ ಇಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಎಷ್ಟೊಂದು ಜನ ಹಾಕ್ತಾ ಇದ್ವಿ. ಸೊ ಒಂದು ಕ್ಲಾರಿಟಿ ಅಂತ ಇಲ್ಲೇ ಹೇಳ್ತಾ ಇದ್ದೀವಿ.
ಸೊ ಅಪ್ಪ ಅಮ್ಮ ಬಂದಿದ್ರಲ್ಲ ಗೈಸ್, ಹೋದರು ಇವತ್ತು ಬೆಳಗ್ಗೆನೆ ಹೋದರು.
ಅವ್ರು ಹೋದ್ರು ಬೆಳಗ್ಗೆ.
ಸೊ ಇವತ್ತು ನಾವಿಬ್ಬರೇ ಇದ್ದೀವಿ. ಸೊ ನಾವಿಬ್ಬರೇ ಸಾತಗಳ್ಳಿ ಮನೆಗೆ ಹೋಗ್ತಾ ಇದ್ದೀವಿ.
ಎಸ್,
ಆ್ಯಂಡ್ ಮಧ್ಯಾಹ್ನ ನಾವು ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಸ್ವಲ್ಪ ಇತ್ತು, ತಿಂದ್ವಿ. ಸೊ ಇಬ್ರಿಗೂ ಹೊಟ್ಟೆ ಹಸ್ತೈತೆ ಲೈಟಾಗಿ. ಹೊಟ್ಟೆ ನಮ್ಮಮ್ಮ ಹೊಟ್ಟೆ ಹಸ್ತೈತೆ ಮಾ ಅಂದೆ. ನನ್ನ ಹೆಂಡ್ತಿ ಕರುಳು ಚುರುಕ್ತಂಗಾಗಿ ಅವಳಿಗೂ ತಿನ್ನಬೇಕು ಅನಿಸ್ತು ಕಳ್ಳಿ.
ಏನ್ ಗೊತ್ತಾ ಗೈಸ್, ನಾಳೆ ನಾವು ಬೆಂಗ್ಳೂರ್ಗೆ ಹೋಗ್ತಾ ಇದೀವಿ. ಸೊ ಸಾಂಬಾರ್ ಮಾಡಿ ಅದೆಲ್ಲ ಇಟ್ಟಿ ಸರಿ ಹೋಗಲ್ಲ. ಆಮೇಲೆ ನೈಟ್ ಅಮ್ಮನ ಮನೆಗೆ ಹೋಗ್ತಾ ಇದೀವಿ, ಊಟ ಅಲ್ಲಿ ಮಾಡ್ತೀವಿ. ಸೊ ಉಪ್ಪಿಟ್ಟೆ ಇತ್ತು, ಅಡ್ಜಸ್ಟ್ ಮಾಡ್ಕೊಂಡ್ವಿ. ಉಪ್ಪಿಟ್ಟು ಚೆನ್ನಾಗಿತ್ತು ಅಂತ ತಿಂದ್ರು ಸಚಿನು, ಆದ್ರೆ ಹೊಟ್ಟೆ ಫುಲ್ ತುಂಬಿಲ್ಲ.
ನಿಜ ಸಣ್ಣಾಗಿದೆಯಮ್ಮ ನೀನು.
ಆ್ಯಂಡ್ <laughs> ಒಂದು ಮ್ಯಾಗಿ ಪ್ಯಾಕೆಟ್ ಅವತ್ತು ತಂದಿದ್ದು ಅಲ್ಲಿಂದ ಇತ್ತು. That's not healthy, ತಿನ್ಬಾರ್ದು. ಆದ್ರೆ ಯಾವಾಗೂ ಒಂದ್ಸತಿ ಅಂತ ತಿಂದು ಖಾಲಿ ಮಾಡ್ಬಿಟ್ರೆ ಇನ್ನೊಂದ್ಸತಿ ಇರಲ್ವಲ್ಲ.
ಕ್ರೇವಿಂಗ್ ಮೇಡಮ್ ಮೇಡಮ್ ಅವ್ರಿಗೆ ಯಾವಾಗ ಕ್ರೇವಿಂಗ್ ಆಗುತ್ತೆ. ಕ್ರೇವಿಂಗ್ ಆದಾಗ ನಮಗೆ ನಮ್ಮ ಜೊತೆ ಘೋರ ಯುದ್ಧ ಎಲ್ಲ ಮಾಡ್ತಾರೆ. ಅದನ್ನು ತಪ್ಪಿಸ್ಬೇಕು ಅಂತ ನಾವು ಆಯಿತು ಮಾಡು,
ಹಂಗೇನಿಲ್ಲ, ಆ, ಅದು- ಅದು ಹಾಳಾಗಕ್ ಮುಂಚೆ ಆಮೇಲೆ ಖಾಲಿ ಆಗ್ಬಿಟ್ರೆ ಇನ್ನೊಂದ್ಸತಿ ತಿನ್ಬೇಕು ಅಂತ ಅನ್ಸಲ್ವಲ್ಲ ನಮ್ಗೆ, ಅದಕ್ಕೆ ಅದನ್ನ ಖಾಲಿ ಮಾಡ್ಬಿಡೋಣ ಅಂತ ಮ್ಯಾಗಿ ಮಾಡ್ಕೊಂಡಿದ್ವಿ.
ಎಕ್ಸ್ಪೈರಿ ಆಗಕ್ಕೆ ಮುಂಚೆ ಮ್ಯಾಗಿ ಮಾಡಿದ್ವಿ. ನನಗೂ ಹೊಟ್ಟೆ ಹಸ್ತಿದೆ, ಚೂರು ಚೂರು ತಿನ್ಕೊಂಡು. ಸೊ ಇವಾಗ ನಾವು ಸಾತ್ಕಲ್ಲಿಗೆ ಹೊರಡ್ತಾ ಇದೀವಿ.
ಯಾರೆಲ್ಲ ನಮ್ಮ Saga Stories ಪೇಜ್ನ ಸಬ್ಸ್ಕ್ರೈಬ್ ಮಾಡಿಲ್ಲ,
Please please guys.
Please subscribe ಮಾಡಿ. ನಾವು ಫೇಸ್ಬುಕ್ಕಲ್ಲೂ ಇದ್ದೀವಿ, ಅಲ್ಲೂ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಇದ್ದೀವಿ, ಅಲ್ಲೂ ಫಾಲೋ ಮಾಡಿ. ಎಲ್ಲ ಕಡೆ ನಮ್ಮ ಅಪ್ಡೇಟ್ ಸಿಗುತ್ತೆ ನಿಮಗೆ. ಪ್ರೆಗ್ನೆಂಟ್ ಅಂತ ಕೇಳೋ ಕ್ವಶನ್ ತಪ್ಪುತ್ತೆ.
ಆ್ಯಂಡ್ ತುಂಬ ಜನ ರೆಕಗ್ನೈಸ್ ಮಾಡ್ತಾರೆ ಗೈಸ್, ತುಂಬ ಕಡೆ ಹೋದಾಗೆಲ್ಲ ತುಂಬ ರೆಕಗ್ನೈಸ್ ಮಾಡ್ತಾರೆ, ಮಾತಾಡಿಸ್ತಾರೆ.
ಆ ತುಂಬಾ ಯಾವ್ದೋ ಫ್ರೆಂಡ್ ಸ್ವಲ್ಪ ಫಾರ್ ರಿಲೇಟಿವ್ ಮದ್ವೆಗೆ ಹೋಗಿದ್ದೀವಿ, ಅಲ್ಲೂ ಎಷ್ಟೊಂದ್ ಜನ ರೆಕಗ್ನೈಸ್ ಮಾಡಿದ್ರು. ಅಂಡ್ ಒಬ್ಬ
ಬಟ್ ಅಂದರೂ ಎಷ್ಟೊಂದು ರೆಕಗ್ನೈಸ್ ಮಾಡಿದ್ರೆ ನಮ್ಗೆ ಇಷ್ಟು ಸಬ್ಸ್ಕ್ರೈಬರ್ಸ್ ಕಮ್ಮಿ ಅನಿಸ್ತಾರೆ, ಫಾಲೋವರ್ಸ್ ಕಮ್ಮಿ ಅನಿಸ್ತಾರೆ, ಫಾಲೋ ಮಾಡ್ತಾ ಇಲ್ಲ.
ಆಮೇಲೆ ಅವ್ರು ರೆಕಗ್ನೈಸ್ ಮಾಡಿದಾಗ ಅವ್ರು ತೋರ್ಸೋ ಪ್ರೀತಿಗೆ ನಮ್ಗೆ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗಲ್ಲ. ಒಬ್ಬೊಬ್ರು ಅನ್ಕೋತಾರೆ ಏನೋ ಇವ್ರು ಮಾತಾಡ್ಸಲ್ಲ ಅಂತ. ಇಲ್ಲ, ನಾವು ಮಾತಾಡ್ತೀವಿ ಚೆನ್ನಾಗಿ. ಎಲ್ಲೋ ಏನೋ ಇದ್ದಾಗ ಸಡನ್ ಆಗಿ ಸಿಕ್ಬಿಟ್ಟು ಪರಿಚಯ ಅಂತ ಹೇಳ್ತಿರಲ್ಲ, ನಿನ್ನ ಫಾಲೋ ಮಾಡ್ತೀವಿ, ಅದ್ ನಮಗ್ ಒಂಥರ ಖುಷಿ. ಆ ಖುಷಿಗೆ ನಮ್ಗೆ ಏನ್ ಮಾತಾಡ್ಬೇಕು, ಏನ್ ಕೇಳ್ಬೇಕು
ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಏನಾರು ಅನ್ ಏನು ಅನ್ಕೋಬೇಡಿ.
ಅಂದ್ರೆ ಸ್ವಲ್ಪ ಟೈಮ್ ತಗೊಂಡು ಏನಾದ್ರು ಮಾತಾಡ್ತೀವಿ, ಇಲ್ಲ ಸ್ಮೈಲ್ ಕೊಡ್ತೀವಿ. ಇನ್ಯಾರಾದ್ರೂ ನೆಕ್ಸ್ಟ್ ಸಿಕ್ಕಿದ್ರೆ ಮಾತಾಡೋಣ.
ಯಾವಳು ಯಾರೋ ಇವಳ ಮಮ್ಮಿ ಡ್ಯಾಡಿ
ನಮ್ಮಪ್ಪ ಯೋಗೀಶ, ನಮ್ಮಮ್ಮ ಭಾರತಿ.
ಭಾರತಿ ಅಷ್ಟೇ. Care of Saga Stories.
ನೋಡಿ,
ಹುಷಾರು ಕಣವ. ಹುಯ್,
ಕೊಡ್ಬೇಕಾದ್ರೆ ನೀನ್ ಕೊಟ್ರೆ ಆಯ್ತು.
ನಾನು ಕೊಟ್ನಾ ನೀನು ಬೀಳ್ಸಿದ್ದು? ಏನಂತಾರೆ ಕೇಳಿದ್ರೆ ಹೇಳು.
ಒಂದ್ ಲೀಟ್ರ್ ಹಾಲು, ಕಾಲು ಲೀಟ್ರ್ ಮೊಸರು, ಒಂದ್ ಹತ್ತು ಪ್ಯಾಕೆಟ್.
ಹ್ಞೂ ಹ್ಞೂ ಹತ್ತು ಪ್ಯಾಕೆಟ್ ಅಷ್ಟೇನಾ? ನೀಟಾಗಿ ತರಬೇಕು, ಮರ್ತ್ಕೊಬಿಟ್ಟು ಆಮೇಲೆ ಅಲ್ಲಿ ಹೋದ್ಮೇಲೆ.
ಮತ್ತೆ ಬರ್ತೀನಿ, ನಿಮ್ ತಾನೇ ಗಾಡಿ.
ಆಮೇಲೆ ಪೆಟ್ರೋಲ್ ಬೇರೆ ಇಲ್ಲ, ಫ್ರೀ ಎಲೆಕ್ಟ್ರಿಕ್ಕು.
ಈಗ ಇದೆಲ್ಲೂ ಇದಿಲ್ವಾ ಇಟ್ಕೊಳಕ್ ಮೊಬೈಲ್ನ?
ಚಂದ್ರ happy Deepavali ಎಲ್ಲರಿಗೂ ಹೇಳ್ಬಿಡು, ಎಲ್ಲರಿಗೂ ಹ್ಯಾಪಿ ದೀಪಾವಳಿ
Thank you so much. ನಿಮಗೂ ಕೂಡ ಹ್ಯಾಪಿ ದೀಪಾವಳಿ. ಬೆಳಕಿನ ಹಬ್ಬಕ್ಕೆ ಎಲ್ಲರಿಗೂ ಹಾರ್ದಿಕ ಶುಭಾಶಯ.
ಶುಭಾಶಯಗಳು. ಇಲ್ಲ ಎಲ್ಲೇ ರಂಗೋಲಿ ಹಾಕಿಲ್ಲ, ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹಾಕ್ಬಿಡ್ತೇನೆ. ಚೋಟ ರಂಗೋಲಿ ಹಾಕಿದಿರಲ್ಲ, ನಮ್ಮೂರಲ್ಲಿ ದೊಡ್ಡದಾಗಿ ಹಾಕಿ ಹಾಕಿರೋ, ಅವಾಗೆಲ್ಲ ಚಿಕ್ಕದ್ರಲ್ಲಿ ದೊಡ್ಡದು ಏನು ದೀಪಾವಳಿ ಹಬ್ಬಕ್ಕೆ ರಂಗೋಲಿ ಹಾಕಿ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಬರೆಯೋದು ಕ್ರೇಜ್.
ನಾವು ಬರೀತಿದ್ವಿ. ನಮ್ಮೂರಲ್ಲಿ ಇನ್ನೂ ಬೇರೆ ತರ ಹಬ್ಬ ಮಾಡ್ತಾರಂತೆ, ಏನೋ ಸಗಣಿದು ಇದು ಇದಕ್ಕೆಲ್ಲ ಪೂಜೆ ಮಾಡಿ ತಿಪ್ಪೆಗೆ.
ಹಾಂ ತಿಪ್ಪೆ. ಹ್ಞೂ ಚಲೋ, ನಮ್ಮನ್ನ ನಮ್ಮ ಡಯಟ್ನೆಲ್ಲ ಹಾಳು ಮಾಡ್ತಾ ಇರೋದು ಇವ್ರು ನೋಡ್ಕೊಬಿಡಿ, ಭಾರತಿ ಅಂತ ಇವ್ರ ಹೆಸರು. ಒಬ್ಬಟ್ಟು ತಿನ್ನಿ ಒಬ್ಬಟ್ಟು ತಿನ್ನಿ ಅಂತ ಫುಲ್ ಫೋರ್ಸ್ ಮಾಡ್ತಾರೆ ನಮಗೆ, ತಿನ್ನೆಲ್ಲ ಬೇಡ ಅಂತೂ. ಅಂದರೂ ಇವರ ರಿಕ್ವೆಸ್ಟ್ಗೆ ಮಣಿದು ನಾವು ಒಬ್ಬಟ್ಟು
Saga Story subscribe ಮಾಡಿ ಎಂದು ತಿರ್ಕಂಡ.
<laughs> ಇಷ್ಟು ದಿನ ಹೇಳ್ತೀರ. Saga Story subscribe ಮಾಡಬೇಕಾ?
ಹ್ಞೂ.
ಹ್ಞೂ ಮಾಡ್ತಾರೆ, ನೀವು ಹೇಳಿದ್ಮೇಲೆ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಒಬ್ಬಟ್ಟು ಒಬ್ಬಟ್ಟು ಗಗನ ನಂಗೊಂದು ಕೊಡಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿಂದಾನೆ ಅವಳಿಗೊಂದು ಒಬ್ಬಟ್ಟು. ಮಾ ಏನಮ್ಮ ತಲೆನೋತೈತಾ? ಕಗ್ಗಿ ಫುಲ್ ತಲೆನೋತೈತೆ. ಏನು ಮಾಡಿದ್ರಿ ಅಕ್ಕ ಸೈಲೆಂಟ್ ಆಗಿದ್ದಾರೆ ಯಾಕೆ ಅಂತ ಕೇಳ್ತಾರೆ ಆಡಿಯನ್ಸು.
ಸಚಿನ್ ಹಿಡ್ಕೊಂಡು ಹೊಡೆದಾಗ ಅದಕ್ಕೆ ತಲೆನೋವ್ತೈತೆ.
ಏನು ಜಾಸ್ತಿ ಮಾತಾಡ್ತಾ ಇದ್ದ ಒಂದು ಬುಟ್ಟೆ ಗೈಸ್ ನೋಡಿ ಹೆಂಗೆ ಕೂತವಳೆ. ತಂದ ಹಾಲು, ಮೊಸರು, ತುಪ್ಪ, ಬೆಣ್ಣೆ.
ತುಪ್ಪ ಬೆಣ್ಣೆ ಎಲ್ಲ ತರಲಿಲ್ಲ, ಒಂದು ಎಕ್ಸ್ಟ್ರಾ ಜೇನುತುಪ್ಪ ನಿಮಗೋಸ್ಕರ.
ಯಾಕವ? ಓ, ಇದಕ್ಕೆ ಬಟರ್ ಫ್ರೂಟ್ಗೆ ಶುಗರ್ ತಿನ್ನಲ್ಲ ಅಂತ ನಮ್ಮ ನಾದ್ನಿ ನಮ್ಮ ಮೇಲೆ ತುಂಬ ಪ್ರೀತಿ ಉಕ್ಕಿ ಹರಿಸ್ತಾ ಇದ್ದಾಳೆ.
ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋದು.
ಜೇನುತುಪ್ಪ, ಜೇನಿನ ಹೊಳೆಯೋ. ಮೇಡಮ್ ಅವರು ತಮ್ಮ ಹೊಸ ಡ್ರೆಸ್ಸಲ್ಲಿ ತುಂಬ ಫ್ಲಾಂಟ್ ಮಾಡ್ತಾ ಇದ್ದಾರೆ, ನಮಗೆ ಫೋಟೋ ತಗೊಡಿ ಅಂತ ತಲೆ ತಿಂತಾ ಇದ್ದಾರೆ.
ನಾನ್ ತಿಂದೇ ಇಲ್ಲ ಗೈಸ್, ನನ್ ತಲೆನೇ ನೋವ್ತೈತೆ.
ನಾನೇ ಕರ್ಕೊಂಬಂದು ನೀವು ಮಾಡಿದ್ರು ಫೋಟೋ ತೆಗ್ಸ್ಕೊ ಬಾ, ಹಬ್ಬದ ದಿನ ಒಳ್ಳೆ ಫೋಟೋ ತಗೋ ಅಂತ. ಅದಕ್ಕೆ ತೆಗ್ಸ್ಕೊತಾಳೆ, ಇಲ್ಲ ಅಂದ್ರೆ ಇಲ್ಲ. ಹ್ಞೂ, ಪೋಸ್ ಕಮಾನ್. ಹಾಂ ತಗೋ,
ಹಾಗೆ
ಕಮಾನ್, ಈ ಕಡೆ ಒಂದು ಹಿಂಗೆ ಮೇಲೆ. ಚಂದು ನಮಗೆ ಬೆಣ್ಣೆಹಣ್ಣು ಹಾಲಿನ ಶೇಕ್ ಮಾಡಿಕೊಟ್ಟಿದ್ದಾಳೆ, ಬಟರ್ ಫ್ರೂಟ್ ಮಿಲ್ಕ್ ಶೇಕ್.
ಇರಮ್ಮ, ಇದೆಲ್ಲ ಬರ್ತದೆ.
ನಲ್ಲ ಉಂಡಾ?
ಬೈಕೊಂಡ್ರಾ?
ಇಲ್ಲಪ್ಪ, ನಾನು ಯಾಕೆ ಬೈಕೊಳ್ಳಿ?
ಸಕಲಾಗಿದೆ.
ನಾವು ಬೆ
Without any sugar, full healthy, rich in avocado and banana.
ಇವ್ರು ಕುಡಿದ್ರ
ಬನಾನ ಹಾಕಿ ಮಾಡಿದ್ದಾಳೆ ಇದು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅವಳು ನೋಡಿ, ಅಲ್ಲಿ ಅವಳು.
ಕುಡಿದ್ರು ಕುಡಿದ್ರು. ಇಲ್ಮೋ ವಿಡಿಯೋ ಮಾಡ್ತಾ ಇದೀನಿ, ಸೌಂಡು ಕಮ್ಮಿ ಮಾಡ್ತಾ ಇಲ್ಲ. ನಮ್ಮ ಬ್ಲಾಗ್ನೇ ನೋಡ್ತಾಳೆ ಟು ಎಕ್ಸ್ ಹಾಕೊಂಡು. ಏ ಗೊತ್ತಾಗಲ್ಲ ನಿನಗೆ ಬೈರಿ ಗೈಸ್ಗಳಿಗೆ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ?
ನೀನ್ ಬರೀ ಬೈತಿಯಲ್ಲ ಅದಕ್ಕೆ.
ಗಗನಾಕ ಪ್ರೆಗ್ನೆಂಟಾ?
ನನ್ ಕನ್ಸಲ್ಲಿ ನಮ್ಮ ಅಕ್ಕಂಗೆ ಗಂಡು ಮಗು ಆಗಿತ್ತು.
ಹಾಂ ಹಾಂ, ಗಂಡು ಮಗು ಆಗಿ ಚಂದುಗೆ ಚಂದು ಮೇಲೆ ಸುಸು ಮಾಡ್ತಾಯಿತ್ತು.
ಮಾಡ್ಸ್ಕೊತೀನಿ.
ಒಂದಿನ ಅಲ್ವಾ, ಒಂದಲ್ಲ ಒಂದಿನ ಮಾಡೇ ಮಾಡ್ತೀನಿ. ಸೋರಿ ಮಾಡೋಣ ನಿನ್ ಮೇಲೆ, ಎಷ್ಟತ್ತಿ ಮಾಡೋಣ.
ಎಷ್ಟೊತ್ತಿ ಮಾಡೋಣ. ನನ್ನ ಟೀ ಶರ್ಟ್ ಮೇಲೆ ಅಂತೂ ಲೆಕ್ಕನೇ ಇಲ್ಲ. ನಾನು ಟೀ ಶರ್ಟು ಚೇಂಜ್ ಮಾಡ್ತಿರ್ಲಿಲ್ಲ, ಅಭ್ಯಾಸ ಆಗೋಗ್ಬಿಟ್ಟು.
ಪ್ರಸಾದ, ತೀರ್ಥ ಪ್ರಸಾದಗಳು. ಹ್ಞೂ ಚೆನ್ನಾಗಿದೆಯಾ ಕುಡ್ದ?
ಸ್ಪೂನ್ ಬೇಕು ಚಂದ, ಸ್ಪೂನ್ ತಗೋಬರ ಎರಡು.
ಚಂದ ಸ್ಪೂನ್. ಬೆಳಗ್ಗೆ ನಮ್ಮ ಮನೇಲೂ ಮಾಡಿದ್ವಿ ಗೈಸ್, ನಮ್ಮ ಮನೇಲೂ ಮಾಡಿದ್ವಿ. ನಮ್ಮ ಅಪ್ಪ ಅಮ್ಮನೂ ಕುಡಿದ್ರು. ನಮ್ಮ ಅಪ್ಪ ಅಮ್ಮ ಚೆನ್ನಾಗಿದೆ ಅಂದರು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಅವಕಾಡೋ ಮಿಲ್ಕ್ ಶೇಕ್.
ಅಮ್ಮ ಕುಡಿದ್ರು ಬೈತಾರೆ ಅಂತ ಅಪ್ಪ ಕಷ್ಟ ಪಡ್ಕೊಂಡು ಕುಡಿದ್ರು.
ಏನು ಇದು
ಇಬ್ರು ಬೈತೀವಿ ಅಂತ ಚೆನ್ನಾಗೈತೆ ಅಂತ ಕುಡ್ಕೊ ಹೋದ್ರು.
ಇದೊಂಥರ ಫಸ್ಟ್ ಟೈಮ್ ಅಲ್ವಾ, ಅವ್ರಿಗೊಂದು ಇಷ್ಟ ಆಯ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಚೆನ್ನಾಗಿದೆ ಅಂತ ಮೇಲೆ ಕೇ ಮೇಲ್ ಮೇಲೆ ಹೇಳಿದ್ರು.
ಹ್ಮ್ ಒಳ್ಳೆ ತಿನ್ನಲ್ಲ, ಸ್ವೀಟು ಸಕ್ಕರೆ ತಿಂತೀರ ಒಂದ್ ಮಣ ಅಂತ ಬೈತೀವಿ ಅಂತ ಕಷ್ಟ ಪಡ್ಕೊಂಡು ತಿನ್ಕೊಂಡು ಹೋದ್ರು.
ಬೆಳಗ್ಗೆ ಅವಳು ಸಕ್ಕರೆ ಹಾಕಿಲ್ಲ, ಒಂದು ಚೂರೇ ಚೂರು ಸಕ್ಕರೆ ಹಾಕಿಲ್ಲ, ಅಷ್ಟೊಂದು ಟೇಸ್ಟ್ ಇರಲಿಲ್ಲ ಅದಕ್ಕೆ. ಚಂದು ಅದಕ್ಕೆ ಸಕ್ಕರೆನ ಅವಾಯ್ಡ್ ಮಾಡಿ ಏನೇನು ಹಾಕಿದ್ಯಾ?
ಸಕ್ಕರೆ ಬಾಳೆಹಣ್ಣು ಹಾಕಿದಾಳೆ. ನಾನು ಬೆಳಗ್ಗೆ ಬಾಳೆಹಣ್ಣ.
ಬಾಳೆಹಣ್ಣು ಮತ್ತೆ ಹನಿ.
ಬಾಳೆಹಣ್ಣು ಮತ್ತು ಜೇನುತುಪ್ಪ ಹಾಕಿದ್ದಾಳೆ ಗೈಸ್.
ಹ್ಮ್
ಇವಾಗ well official welcome back to Deepavali. ನಮ್ಮ ದೀಪಾವಳಿ ಹೆಂಗಿರುತ್ತೆ ಅಂತ ಇಲ್ಲಿ ಆಲ್ರೆಡಿ ಗಗನ ಶುರು ಹಚ್ಕೊಂಡಿದ್ದಾನೆ ನೋಡಿ. ಏಯ್
ಮೊದಲನೇ
ಬೇಗ ಬೇಗ, ಹಾಂ ಬಂತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ನಾನೊಂದು
ತಂದಿರೋದೇ ಎರಡೋ ಮೂರೋ ನೋಡ್ಕೊಂಡು ಹಚ್ಚಿ. ಓ ಕೃಷ್ಣ ಚಕ್ರ ಹಚ್ತವಳೆ.
ಯಪ್ಪ, ಏಯ್ ಅದು ಇದು ಕಣೆ ನೆಲ
ಏ ತಿರ್ಸ್ಬೇಕಲ್ವೇ?
ಇಲ್ಲ ಹಚ್ಚು, ಇಲ್ಲ ಹಚ್ಚು, ಬಾ ಇಲ್ಲಿ ಬಾ ಹಚ್ಚು ಚಂದು, ಇಲ್ಲಿ ಬಾರ,
ಅಲ್ಲ. ಆಮೇಲೆ ಗೈರು ಗಾಡಿ ಇದೆ, ಗಾಡಿ ಇದೆ, ಅಲ್ಲಿ ಬೇಡ.
ಏ ಇದು ಹೊರ್ಟೋಗುತ್ತೆ.
ಇಲ್ಲ ಹಚ್ಚು.
ಗಾಡಿ ಮಗ, ನಿನ್ ಗಾಡಿ ಕೇರೆ ಮಾಡ್ತಾ ಇಲ್ಲ ಮಗ.
ಹೋಗಿ ಅವಳೇ ಕಟ್ತಾಳೆ, ಇನ್ನೇನು ಗಾಡಿ ಕಟ್ತಾಳೆ.
ಏ ಸೀಟ್ ಮೇಲೆ ಏನಾದ್ರು ಬಿದ್ದಿದ್ರೆ ತೆಗಿ.
ಏನಾಗಿಲ್ಲ, ಅಲ್ಲಿ ಹಚ್ಬೇಡ ಇನ್ನ ಕಡೆ.
ಆಯ್ತು.
ಅದು ಭೂಚಕ್ರ ಅಲ್ಲಿ ಚೆನ್ನಾಗಿಲ್ಲ, ಅದು ಸರ್ಫೇಸ್, ಅದಕ್ಕೆ ಬರಲಿಲ್ಲ ಅದು.
ಇಲ್ಲ ಇಲ್ಲ ಹಚ್ಚು, ಇಲ್ಲ ಹಚ್ಚು ಒಳಗಡೆ.
ಏ ನನ್ಗೆ ಏನನ್ಸುತ್ತೆ ಗೊತ್ತಾ?
ಒಳಗಡೆ ಹಚ್ಚು.
ಅಲ್ಲೊಂದು ಭೂಚಕ್ರ ಇಟ್ಟಿದ್ದೀನಿ ತಗೊಂಬಮ್ಮ,
ಎಲ್ಲಿ?
ತಗೋ ಬರ್ತೀನಿ ತಡಿ.
ದೊಡ್ಡ ಭೂಚಕ್ರ.
ಇಲ್ಲ, ಇಲ್ಲಿ ಹೆಚ್ಚು, ಇಲ್ಲೇ ಹೊಂಟೋಗುತ್ತಾ ಇದ್ರ ಮೇಲೆ?
ಹಾ ಅಲ್ಲೂ ಹಚ್ಚು, ಅಲ್ಲೇ
ಅಲ್ಲಿ ಹಚ್ಬೋದು, ಅಲ್ಲಿ ಹಚ್ಬೋದು.
ಹ್ಞೂ
ಅಲ್ಲೇ ಹಚ್ಚು.
ಹಿಂಗ್ ಹಿಂಗ್ ಉತ್ಕೊಂಡು ಉತ್ಕೊಂಡು ಬರುತ್ತೆ.
ಅಲ್ಲೇ ಹಚ್ಚು. ಹ್ಞೂ ಅಲ್ಲೇ ಹಚ್ಚು, ಅಲ್ಲೇ ಹಚ್ಚು.
ತಗೋ ಹಚ್ಚು ಬರ. ಇನ್ನು ಎಷ್ಟಿದೆ?
ಈ ರೋಡಲ್ಲಿ ಯಾವ ಹಚ್ತಾ ಇಲ್ವಲ್ಲ ಇವಾಗ ಮಾಡಕ್ಕೆ
ಅದೇ ನನಗೆ ಬಿಚ್ತಿದ್ಯಾ?
ಬನ್ನಿ ಪಟಾಕಿ ಹೊಡೀರಿ.
ಇನ್ನೂ ಹಾಕೇ ಇಲ್ವಲ್ಲ. ಇದು ಇತ್ತು ಕಣೆ ಮುಂದ್ಗಡೆ. ಈ ರೋಡಲ್ಲಿ ಯಾವುದು ಹಚ್ಚೇ ಇಲ್ಲ.
ಪಟಾಕಿ, ಸುರು ಸುರು ಬತ್ತಿ. ಎದ್ರುಕೋಬೇಡ, ಇಡೀ ಕರೆಕ್ಟಾಗಿ.
ಏ ಹಿಡ್ದಿದ್ದೀನಿ. ಎಲ್ಲೇ ಚಂದು? ಅಲ್ಲಿ ಇಟ್ಟಿದ್ದೀನಿ ನೋಡಿ, ನಮ್ಮ ನೀವು ನೇತರ್ ಪಕ್ಕ ಇಟ್ಟಿದ್ದೀನಿ ನೋಡು, ಕಟ್ಬಿಟ್ಟು ದೂರ.
ಅದನ್ನ ಹಾಕದ ಮರ್ತ್ಬಿಟ್ರು ಏನೋ ಗೊತ್ತಿಲ್ಲ.
ಅಲ್ಲಿ ಅಲ್ಲಿ ಭೂಚಕ್ರ, ಭೂಚಕ್ರ.
ದೀಪಾವಳಿ
ಹಾಂ ಕಮಾನ್,
ಕೊಡು, ಇನ್ನೊಂದು ಹಾಕೋಗೋಗುತ್ತೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಮ್ ಇನ್ನೊಂದು
ಅಯ್ಯಯ್ಯೋ, ಹಾಂ ತಿರುಗ್ತಾ ಇದೆ, ತಿರುಗ್ತಾ ಇದೆ. ಏ ಈಗ ಚೆನ್ನಾಗಿ ತಿರುಗ್ತಾ ಇದೆ ನೋಡು.
ಅದೆಷ್ಟು ಜೋರು ಆ ಕಡೆ ಎರಡು ಹಚ್ಚು.
ಇಲ್ಲ
ನಾನು ಒಂದೆರಡು ರಾಕೆಟ್ ಹಚ್ಬಿಟ್ಟು ಬರ್ತೀನಿ ನಾನು.
ಆಂಟಿ ಎಲ್ಲ ಕೆಮ್ತವ್ರೆ.
ಜಾಸ್ತಿ ಹಚ್ಬೇಡಿ ಗೈಸ್, ಪೊಲ್ಯೂಷನ್ ಆಗುತ್ತೆ, ಆರೋಗ್ಯ ಹಾಳಾಗುತ್ತೆ. ನಾವು ಒಂದೆರಡು ಹಚ್ತಾ ಇದೀವಿ ಅಷ್ಟೇ. ಇವಾಗ ಒಂದು ಲಕ್ಷ್ಮೀ ಪಟಾಕಿ ತೊಗೊಂಡಿದ್ದೀವಿ ಹೊಡೆಯೋಣ ಅಂತ. ಆಮೇಲೆ ಚಂದು ರಾ ರಾಕೆಟ್ ಹೊಡೆಯೋಣ ಅಂತ ಏನೇನೋ ಸಾಹಸ ಮಾಡ್ತಾವಳೆ.
ಏ ಗಾಡಿ ಮುಂದಕ್ಕೆ ಹೋಗ್ಕೊಂಡಿಲ್ಲ ಅಂದ್ರೆ ಅವ್ನ್ ಗತಿ ಮಾಡ್ತಾಳೆ ಅಂತ.
ಲೇ ಬ್ರೋ, ರಾಕೆಟ್ ಏನೋ ಬೈಕ್ ಮೇಲೆ ಪ್ರೀತಿ ಇಲ್ವಾ ನಿನಗೆ?
ಯಾಕಪ್ಪ
ಚಂದು ಫ್ರೆಂಡ್ ಇವನು, ನಿನ್ನ ಫ್ರೆಂಡ್ ಹೆಸರೇ ದರ್ಶನ್.
ಬೈಕೆ ಫಸ್ಟ್ ಅವನ್ಗೆ. ದರ್ಶನ್ ಬಾಬು ಕೆ ಎಸ್
ಚಾಲೆಂಜ್ ಸ್ಟಾರ್ ಅಲ್ಲ, ಜರಿ ಬರೀ ದರ್ಶನ್ ಅಷ್ಟೇ.
ಬಾಬು
ಬಾಬು, ದರ್ಶನ್ ಬಾಬು.
ಹೊಡಿ ಹಚ್ಚೋಣ.
ರಾಕೆಟ್ ರಾಕೆಟ್ ಒಟ್ಟಿಗೆ ಹಚ್ತೀಯಾ?
ಆಂಟಿ ಸ್ಟ್ರೀಟ್ ಲೈಟ್ ಏನಾಗಿದೆ?
ಒಟ್ಟಿಗೆ ಹಚ್ಚು, ಒಟ್ಟಿಗೆ ಹಚ್ಚು, ಒಟ್ಟಿಗೆ ಹಚ್ಚು.
ಸ್ಟ್ರೀಟ್ ಲೈಟ್ ಇವತ್ತೇ ಹೋಗ್ಬೇಕಾಯ್ತು.
ಇರೇ ಹೊಡಿತಾ ಬರ್ತೀನಿ. ಬಂತು ಹೋಯ್ತು.
ಏ ಎಲ್ಲೋಗುತ್ತೆ ಗೊತ್ತಿಲ್ಲ ಕಡೆ ಇದು.
ಹಾಕೆ ನೋಡೋಣ, ಜೈ ಮಕ್ಕಳಮ್ಮ ಅಂತ.
ಮುಂದಕ್ಕೆ ಹೋಗ್ಬೋದು.
ಹಂಗೆ ಹೋಗುತ್ತೆ ಬಿಡು. ಬಿಡು ಬಿಡು, ಹತ್ತು ಹತ್ತು ಹತ್ತು.
ಬರ್ತಾ ಇದೆ, ಹೋಗ್ತದೆ.
ಟು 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 ಟು.
ಹೋಯ್ತು ಹೋಯ್ತು, ಹೋಗು ಹೋಗು,
ಹೋಯ್ತು.
ಅದ್ರ ಬತ್ತಿ ಕಿತ್ತಿದ್ಯಾ?
ಹೋಯ್ತು.
ಕಿತ್ತಿದ್ದೀನಿ.
ಹಾ ಏ ಯಾಕೆ ಮನೆ ಮಾಡ್ತೀನಿ ನೀನು?
ಆಂಟಿ ಜಸ್ಟ್ ಮಿಸ್.
ಆಂಟಿ ಪ್ಲಾನ್ ಮಾಡಿ ಬ್ಲೂ ಪ್ರಿಂಟ್ ಆಗಿ ಸ್ಕೆಚ್ ಹಾಕಿರೋದು ಹೇಳು.
ಇದು ಹೆಂಗೆ ಹೆಂಗ್ ಬಿಡೋದಿಲ್ಲ ನನ್ಗೆ, ಬಿಡಕ್ ಬರಲ್ಲ ಇದನ್ನ.
ಅವೆಲ್ಲ ರಿಸ್ಕ್ ತಗೋಬೇಡ.
ಅಲ್ಲ ಹೋಗ್ಲಿ ಬಿಡು, ಈ ಕಡೆ ಈ ಕಡೆ ಗಿಡ ಹಂಗೋಗುತ್ತೆ ಅದು.
ಬಿಡ್ತೀಯಾ ನಿಡ್ತೀಯಾ?
ಬಂತು ಬಂತು ಸ್ಟ್ರೀಟ್ ಲೈಟ್. ಇದು ನೋಡಿ, ಇದು ದೀಪಾವಳಿ ಮಾಡ್ತೈತೆ.
ಹಾಂ, ಹಂಗಿಡು. ಅದು ಆದ್ರೂ ಲೆಫ್ಟ್ ಹೋಯ್ತು ಅಂತಂದ್ರೆ ಏನೋ ಇದೆ ಅಂತ.
ಹಾ, ವಾವ್, ಸೂಪರ್, ಸಖತ್ತಾಗೋಯ್ತು ಕಣೆ ಇದು.
ಪುನಃ
ಹೊಗೆಯಿಂದ ತಪ್ಪಿಸಿಕೊಳ್ಳಲು ಗಗನ ಅವರು.
ನಾನು ಹೊರಡೋದಾ?
ಹಾ,
ಮುಗೀತಾ?
ಇನ್ನೆರಡು ರಾಕೆಟ್ ಐತೆ.
ರಾಕೆಟ್ ರಾಕೆಟ್ ನಾನು ಲಕ್ಷ್ಮೀ ಪಟಾಕಿ ಕೊಡಿಲಿ, ಲಕ್ಷ್ಮೀ ಪಟಾಕಿ ಹೊಡಿತೀನಿ.
ಇವಾಗ ಇನ್ನೊಂದೆರಡು ಇತ್ತು.
ಚಂದ ಚಂದ ಗಂಧ ಕಡಿ ಕೊಡು.
ಸಚಿನ್ ಇವಾಗ ಲಕ್ಷ್ಮೀ ಪಟಾಕಿ ಹೊಡಿತವ್ರೆ. ಡಮ್
ಹೊಡೀತೆ ಹೊಡಿ.
ಹೊಡಿ ಹೊಡಿ ಹೊಡಿ.
ಆ ಒಂದು, ಎರಡು.
ಅಡಿ ಲಕ್ಷ್ಮಿ
ಚಂದು ಎಂತ ಇದು?
ಎಂತ ಮಾರಾಯ, ಚಂದ ಇಲ್ಲ.
ಅದು
Startup problem. ಹ್ಮ್ ಗೈಸ್, ಇಲ್ಲಿ ಲೈಟು ಒಳ್ಳೆ ಪಟಾಕಿ ತರನೇ ಆಡ್ತಾ ಇದೆ,
ಏನ್ ಸೌಂಡ್ ಬಂತು ಗುರು?
ಅಲ್ಲ, ನಮ್ಮ ಅಕ್ಕ ಆಟೋ ಬಾಂಬ್ ಹೊಡೆಯಕ್ ಹೋಗ್ಬಿಟ್ಟು ಮುಖದಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದ್ಲು.
ಆನ್ ಆಗ್ತಿಲ್ಲ, ಆಫ್ ಆಗ್ತಾ ಇಲ್ಲ.
ಹೌದಾ?
ಇವಳಲ್ಲ, ದೊಡ್ಡಕ್ಕ. ಈಗ್ಲೂ ಇದೆ ಅದು.
ಹ್ಮ್ ಚಂದು ನಯನಕ
ಅದು ಆಟೋ ಬಾಂಬ್ ಹೊಡೆಯಕ್ ಹೋಗಿ, ಅದು ಯಾವ ವಯಸ್ಸಲ್ಲಿ ಇನ್ನೂ ಅವಳಿಗೆ.
ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ, ಟೆಂತ್ ಏಯ್ತ್ ಸ್ಟ್ಯಾಂಡರ್ಡ್.
ಬೆಂಗಳೂರಲ್ಲಿ.
ಓ
ಅದು ಚೆನ್ನಾಗಿತ್ತು.
ಹಾ ಕೊಡಿ.
ರಾಕೆಟ್ ಹಚ್ತೀನಿ ಅಂತ ರಾಕೆಟ್ ಹಚ್ತೀನಿ ಅಂದ್ಬಿಟ್ಟು ಪಕ್ಕದ ಮನೆಗೆಲ್ಲ ಹಿಂಸೆ ಕೊಡ್ತಾಳೆ ಪಾಪ ಆಂಟಿ ಮನೆಗೆ. ಎರಡು ಸಲ ಹೊಡೆದ್ಲು, ಎರಡು ಸಲ ಆಂಟಿ ಮನೆ ಕಡೆ ಹೊಡೆದ್ಲು.
ಗೇಟ್ ಹಾಕೊಂಡು ಬಾಗ್ಲಾಕೊಂಡು ಹೊಂಟೋದ್ಲು ಒಳಗಡೆ.
ಇದೇನು ಮಾಡ್ತೀಯ ನೋಡ್ತೀನಿ.
ನಮ್ಮನೆ ಒಳಗೆ ಕಳ್ಸ್ಬಿಡ್ತೀಯ ಈಗ?
ಹಾಂ ಬಾ ಬಾ ಬಾ.
ಅದು ಆಯ್ತು.
ಲೇ ಏ
ಯಾವ್ದು ಮೇಲೆ ಆರ್ತಾ ಇಲ್ಲ. ಏ ಅದು ಪ್ರೆಷರ್ ಸಿಗ್ತಾ ಇಲ್ವಾ ಕೆಳಗಡೆಯಿಂದ ಅಂತ ಮಣ್ಣಿಗಿಟ್ರೆ ಹೋಗುತ್ತಾ?
ಹೋಗ್ ಒಂಚೂರು ಕೊಡು ಪ್ರೆಷರ್. ಏ ನಿಜ ಅಲ್ಲಿ ಲಾಕ್ ಆಯ್ತೈತೆ ಏನಾರು
ಎಲ್ಲ ಮಣ್ಣಲ್ಲಿ.
ಏನು ಲಾಕ್ ಆಗ್ತಿಲ್ಲ.
ಅದೆಲ್ಲ ಇಡ್ತಾ ಇದ್ದೀರ. ಯಪ್ಪ, ಇದಂತೂ ರಾಕೆಟ್ ಮಾತ್ರ ಹೊಡಿಬಿಡಿ ಗೈಸ್. ಇದೆಲ್ಲ ಚೆನ್ನಾಗಿಲ್ಲ ಅನ್ಸುತ್ತೆ ರಾಕೆಟ್ ಇದು. ಇದು ಬೇರೆ ಅಂಗಡಿಲಿ ತಂದಿದ್ದು, ಇದನ್ನ ಮಾತ್ರ ಅಲ್ಲಿ ಸಿಗ್ಲಿಲ್ಲ ಅಂತ ಸಿಕ್ಕಾಪಟ್ಟೆ ಹೋಗೈತಿ ಇದು.
ಹ್ಮ್ ಯಪ್ಪ,
ಎಲ್ಲೋಯ್ತು
ಅಲ್ಲೇ ಐತೆ, ಅಲ್ಲೇ ಐತೆ.
ಇದು ಮಾತ್ರ.
ಹಿಂಗ್ ಟಚ್ ಆಯ್ತಾ?
ನಾನು ಏನು ಮಿಲಿ ಸೆಕೆಂಡಲ್ಲಿ ಎಲ್ಲಪ್ಪ ಹೋಯ್ತು ಅನ್ಕೋತೀನಿ. ಗಗಿ ಯಾರೋ ಧೂಪ ಹಾಕ್ತಾರ ನಿಂಗೆ ಸಾಂಬ್ರಾಣಿ ಹೊಗೆಗಳು.
ಹೋಗ್ಲಾ?
ಹಾ, ಅಲ್ಲಿ ಕೆಳಗೆ ಹೋಯ್ತದೆ ಸ್ವಲ್ಪ, ಇನ್ನು ಸ್ವಲ್ಪ ಸ್ಟ್ರೈಟ್ ಮಾಡು.
ಏನೋ ಮಾಡಿಸ್ತಾಳೆ target.
Come on, super, this is good.
ಹೆಂಗೆ ನನ್ನ ಪ್ಲಾನ್ ವರ್ಕ್ ಆಯ್ತು.
ಹಾಂ, ಗುಡ್ ಗುಡ್ ಗುಡ್.
ಕೆಟ್ಟೋಗದೆ.
ಇವರು ಹೊಡಿತಾರೆ ನೋಡಿ. ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಲೇ ಮುಗ್ದಿಲ್ಲ ನೀನು ಇನ್ನುವೇ.
ಇನ್ನೇನು ಲಾಸ್ಟ್ ಎರಡಿದೆ.
ಸೂಪರ್,
ಹಿಂಗ್ ಹೋಗ್ಬೇಕು, ಹಿಂಗ್ ಹೋಯ್ತಾನೆ ಇಲ್ಲ ಜಾಸ್ತಿ.
ಕಂಗ್ರಾಟ್ಸ್, ಸೂಪರ್. ಹತ್ತು ರಾಕೆಟಲ್ಲಿ ಐದು ಮಾತ್ರ ಹಿಂಗೆ ಹೋಗ್ತಿರೋದು, ಐದು ಫೈಲ್ ಆಯ್ತು ಗೈಸ್. ಹ್ಞೂ, ಇದು ಫೈಲಾ ಸಕ್ಸಸ್ಸಾ?
ಎಲ್ಲ ಕಮೆಂಟ್ ಮಾಡಿ.
ಬಸ್ಗಾಕು ಹಚ್ಕೋತಾನೆ ಇಲ್ಲ ಕಣೆ.
ಇವಾಗಲೇ ಫೇಲ್ ಅದು. ಹಾಂ, super success, super super super.
ಎಲ್ಲ hundred percent success.
ನಿಮ್ದು ಒಂದೇ ಫೇಲ್ ಆಗಿದ್ದು ಅಲ್ಲಿತ್ತಾಗ, ನಿಮ್ಮೂರು ಆಯ್ತು ತಗೊಳ್ಳಿ.
ಕೊಡು ಲಕ್ಷ್ಮೀ ಪಟಾಕಿ ಕೊಡು.
ಎರಡು ಹೋಯ್ತು.
ಅದು ಅವಳಿಗೆ ಅವಳ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ಅದು.
ರಾಕೆಟ್ ಹಂಗೆ ಹೊಡೆದ್ಲು ಲಕ್ಷ್ಮೀ ಪಟಾಕಿ ಹೊಡಿಯೋಕೆ ಎದುರ್ಕತ್ತಾಳೆ. ಮೀಟರ್ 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 ಬೇಕು. ಹ್ಞೂ ಹ್ಞೂ ಯಪ್ಪ ಯಪ್ಪ ಸ್ವಾಮಿ,
ನಾನು ಕಿವಿ ಮುಚ್ಕೊಬಿಟ್ಟಿದೆ.
ಹೆವಿ ಸೌಂಡು. ಐದಿತ್ತು ಖಾಲಿ ಮಾಡ್ತಾ ಇದೀವಿ ಗೈಸ್. ಟಡನ್ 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 ಹೊರಡುವ ಸಮಯ ಬಂದಿದೆ. ಅರ್ಶಿನ ಕುಂಕುಮ ತಗೋತಾ ಇದ್ದಾಳೆ ಗಗನಮ್ಮ.
ಎಸ್,
ನನಗೆ
ನಮ್ಮ ಮನೆಗೆ ಹೋಗಿ ಒಂದ್ಸತಿ ಪಟಾಕಿ ಹೊಡೆಯೋಣ ಅನ್ಕೊಂಡಿದ್ವಿ, ಟೈಮೇ ಆಗಿಲ್ಲ. Time already nine thirty.
ಟೈಮೇ ಆಗೋಯ್ತು. ನಮ್ಗೆ ಸ್ವಲ್ಪ ಕೆಲಸನೂ ಇತ್ತು ಗೈಸ್, ಹೊರಗಡೆ ಹೋಗಿದ್ವಿ, ಇವಾಗ ಬಂದ್ವಿ. ಸೊ ಅದಕ್ಕೆ ಮಧ್ಯದಲ್ಲಿ ಏನು ಬ್ಲಾಗ್ ಮಾಡಲಿಲ್ಲ. ಇವಾಗ ಮನೆಗೆ ಹೊರಡೋ ಸಮಯ ಬಂದಿದೆ. ಮೋನಿಕಾ, ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದ, ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ಸಖತ್ತಾಗಿತ್ತು, ಜನನೇ ಇರ್ಲಿಲ್ಲ ಇವತ್ತು, ಫುಲ್ ಫ್ರೀ ದರ್ಶನ.
ಎಲ್ಲ ಹಬ್ಬಕ್ಕೆ ಓಡೋಗ್ಬಿಟ್ಟವ್ರೆ, ಅದಕ್ಕೆ ಜನ ಇಲ್ಲ. ಎಲ್ಲ ಊರಲ್ಲಿ ಹಬ್ಬ ಮಾಡ್ತಿರ್ತಾರೆ.
ನಾವೊಂದ್ ಸ್ವಲ್ಪ ಅಲ್ಲೂ ಒಂದೇನೋ ಒಂದ್ ಜುಗಾಡ್ ಮಾಡ್ಬಿಟ್ಟು ಹೋದ್ವಿ.
ಎಲ್ಲ ಕಡೆ ಎಲ್ಲ ಕಡೆ ಮಾಡ್ತಾರೆ ಜುಗಾಡು. ಕೊಯಂಬತ್ತೂರಲ್ಲಿ ಅಷ್ಟೇ ಮಾಡೋಕ್ಕಾಗಲ್ಲ. ಸೊ ನಾವಿವಾಗ ಹೊರಟಾ ಇದೀವಿ.
ನಾಳೆ ಸಿಗೋ ಪ್ಲಾನ್ಸ್ ಇಲ್ವಾ?
ನೋ, ನಾಳೆ ನಾವು ಬೆಂಗ್ಳೂರಿಗೆ ಹೋಗ್ತಾ ಇದೀವಿ ಗೈಸ್. ಸೊ ಬೆಂಗಳೂರಲ್ಲಿ ಏನು ಕತೆ ಏನು ಕತೆ ಎಲ್ಲ ತೋರಿಸ್ತೀವಿ. ಚಂದು ನಾಳೆ ಕೊಯಂಬತ್ತೂರ್ಗೆ ಹೋಗ್ತಾಳೆ, ನಾವು ಬೆಂಗ್ಳೂರಿಗೆ ಹೋಗ್ತೀವಿ.
ಸ್ಟೇ ಟ್ಯೂನ್ಡ್, ನೆಕ್ಸ್ಟ್ ವೀಕ್ ಬರ್ತೀನಿ.
ಒಂದು ತಿಂಗಳು ಬರಬೇಡ.
ಅದೇ ಬ್ಯಾಡ ಕಣವ, ಬಸ್ ಬಸ್ ಡ್ರೈವರ್ ಬೈಯಲ್ಲ ಏನವ ವಾರ ವಾರ ಬರ್ತೀರಾ ಅಂತ. ಓಕೆ ಗೈಸ್, ನಾವು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ನೆಕ್ಸ್ಟು ಸಿಗ್ತೀವಿ ನಾಳೆ. ನಮ್ಮ ಹಬ್ಬ ಎಲ್ಲ ಹೆಂಗಾಗುತ್ತೆ ಎಲ್ಲ ತೋರಿಸ್ತೀವಿ. See on next vlog. Bye bye bye.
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 Hi.